ನಮಸ್ಕಾರ ಪ್ರೀತಿ ಕನ್ನಡಿಗರೇ, ನಮ್ಮ ಹೆಮ್ಮೆಯ ರಾಜ್ಯವಾದ ಕರ್ನಾಟಕ ಹೇಗೆ ಹುಟ್ಟಿತು ಅನ್ನೋದು ನಿಮಗೆ ತಿಳಿದಿದೆಯಾ? ಇದು ಕೇವಲ ಒಂದು ಭೌಗೋಳಿಕ ಏಕತೆ ಅಲ್ಲ, ಇದು ನಮ್ಮ ಭಾಷೆಯ, ನಮ್ಮ ಸಂಸ್ಕೃತಿಯ ಮತ್ತು ನಮ್ಮ ಆಚರಣೆಗಳ ಸಂಯೋಜನೆ. ಇವತ್ತು ನಾವು ಕರ್ನಾಟಕದ ಹುಟ್ಟಿನ ಕಥೆಯನ್ನು ತಿಳಿಯೋಣ. ಕರ್ನಾಟಕದ ಪ್ರಾಚೀನ ಇತಿಹಾಸ ಸಾವಿರಾರು ವರ್ಷಗಳಷ್ಟು ಹಳೆಯದು. ಕರ್ನಾಟಕವನ್ನು ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರ ಅರಸರು ಆಳಿದ್ದಾರೆ. ಅವರು ಕೇವಲ ರಾಜಕೀಯವಲ್ಲದೆ ಸಂಸ್ಕೃತಿ, ಸಾಹಿತ್ಯ, ಶಿಲ್ಪಕಲೆಯಲ್ಲೂ ಅಪೂರ್ವ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮೈಸೂರು ರಾಜ್ಯ ಬ್ರಿಟಿಷರ ಆಳ್ವಿಕೆಯಲ್ಲಿ ಇಂದಿನ ಕರ್ನಾಟಕದ ಬಹುಪಾಲು ಭಾಗ ಮೈಸೂರು ರಾಜ್ಯದ ಭಾಗವಾಗಿತ್ತು. ಮಹಾರಾಜರು, ದಿವಾನ್ಗಳು ಮೈಸೂರು ರಾಜ್ಯವನ್ನು ತುಂಬ ಅಭಿವೃದ್ಧಿಪಡಿಸಿದರು. ಆದರೆ ಅವತ್ತಿಗೆ ಇದು ಇನ್ನೂ ಸಂಪೂರ್ಣ ಕನ್ನಡಿಗರ ರಾಜ್ಯವಾಗಿರಲಿಲ್ಲ. ಭಾಷಾ ಆಧಾರಿತ ಏಕತೆ. ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಟೇಟ್ ರಿಆರ್ಗನೈಸೇಷನ್ ಆ್ಯಕ್ಟ್ ಜಾರಿಗೆ ಬಂತು. ಕನ್ನಡ ಭಾಷೆ ಮಾತಾಡುವ ಎಲ್ಲ ಭಾಗಗಳನ್ನು, ಉದಾಹರಣೆಗೆ ಬಾಂಬೆ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಮತ್ತು ಮದ್ರಾಸ್ನ ಕೆಲವು ಜಿಲ್ಲೆಗಳನ್ನು ಒಂದಾಗಿ ಸೇರಿಸಲಾಯಿತು. ಕರ್ನಾಟಕದ ಜನ್ಮ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು ಬಹುಕಾಲದ ಕನಸು ನನಸಾಯಿತು. ಮೈಸೂರು ರಾಜ್ಯ ಹೆಸರನ್ನು ಬದಲಿಸಿ ಕರ್ನಾಟಕ ಎಂದು ಅಧಿಕೃತವಾಗಿ ಘೋಷಿಸಲಾಯಿತು. ಅಂದಿನ ಮೈಸೂರು ರಾಜ್ಯ ಇಂದು ನಾವು ಹೆಮ್ಮೆ ಪಡುವ ಕನ್ನಡ ರಾಜ್ಯ. ನಮ್ಮ ರಾಜ್ಯವು ಸಾಹಿತ್ಯ, ಸಂಗೀತ, ವಿಜ್ಞಾನ, ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳಲ್ಲೂ ಬೆಳೆದು ನಿಂತಿದೆ. ಈ ನಾಡು, ನುಡಿ, ನಂಬಿಕೆ ನಮ್ಮ ಶಕ್ತಿಯ ಮೂಲ. ಜಯ ಕರ್ನಾಟಕ, ಜಯ ಭಾರತ ಮಾತೆ.